ನಮಸ್ಕಾರ ಸ್ನೇಹಿತರೆ, ನಾನು Ramesh Udupi. ಒಂದಿಷ್ಟು ದೂರವನ್ನೇ ನೋಡುವವರು ಸೋಲು ಅನುಭವಿಸುತ್ತಾರೆ, ಆದರೆ ಕೊನೆಯವರೆಗೂ ಹೋರಾಡುವವರು ಮಾತ್ರ ನಿಜವಾದ ವಿಜಯಿಗಳು. ಈ ಕತೆ ಒಬ್ಬ ಗ್ರಾಮೀಣ ಹುಡುಗನ ಹೋರಾಟದ ಕತೆ. ಆತನು ಬಡತನದಿಂದ ಶುರು ಮಾಡಿ ಅಪಮಾನಗಳನ್ನು ನುಂಗಿ ಕನಸುಗಳನ್ನು ಎತ್ತಿ ಹಾಕಿ ಬದುಕಿನಲ್ಲಿ ಜಯಶಾಲಿಯಾಗುವವರೆಗೆ ಹೇಗೆ ಹೋರಾಡಿದ ಎಂಬುದೇ ಈ ಕತೆಯ ಸಾರಾಂಶ. ಶಿವನ ಹುಟ್ಟಿದ ಮನೆ ತೆಂಗಿನ ಗರಿಗಳ ಚಪ್ಪರದ ಮನೆ. ತಾಯಿ ಕೆಲಸದ ತೊಂದರೆಗಳಿಂದ ಹದಗೆಟ್ಟ ಕೈಗಳಿಂದ ರಾತ್ರಿವರೆಗೂ ಕೂಲಿ ಕೆಲಸ ಮಾಡುತ್ತಿದ್ದರು. ತಂದೆ ಆರೋಗ್ಯದ ಸಮಸ್ಯೆಯಿಂದ ದುಡಿಯಲಾಗದ ಸ್ಥಿತಿಯಲ್ಲಿದ್ದರು. ಮನೆಗೆ ಮೂರು ಹೊತ್ತಿಗೂ ಅನ್ನ ಸಿಕ್ಕಿದರೆ ಅದೇ ಸಾಕು ಅನ್ನೋ ಪರಿಸ್ಥಿತಿ. ಆದರೂ ಶಿವನ ಕನಸು ದೊಡ್ಡದು. ಅವನು I A S officer ಆಗಬೇಕು ಎಂದು ಹಂಬಲಿಸುತ್ತಿದ್ದ. ಆದರೆ ಅದು ಎಷ್ಟು ದೂರದ ಕನಸು ಎಂದು ಅವನಿಗೆ ಗೊತ್ತಿತ್ತು. ಶಾಲೆಗೆ ಹೋಗುವುದು, ಪುಸ್ತಕವನ್ನು ಕೊಳ್ಳುವುದು ಎಲ್ಲವೂ ಅಸಾಧ್ಯವಾಗಿತ್ತು. ಆದರೂ ತಾಯಿ ಸಣ್ಣ ಕೆಲಸ ಮಾಡಿಕೊಂಡು ಒಳ್ಳೆಯ ಶಾಲೆಯಲ್ಲಿ ಓದುವಂತೆ ಮಗನಿಗೆ ಒತ್ತಾಯ ಮಾಡಿದಳು. ನೀನು ಓದಿ ನಮ್ಮ ಬದುಕನ್ನು ಉಳಿಸಬೇಕು ಮಗ ಅಂತ ಪ್ರತಿದಿನ ಹೇಳುತ್ತಿದ್ದಳು. ಶಿವನು ನಗರಕ್ಕೆ ಕಾಲೇಜಿಗೆ ಹೋದಾಗ ಅವನು ಧರಿಸಿದ ಬಟ್ಟೆಗಳು, ಅವನ ಎಲೆ ಮಾತುಗಳು ಇತರ ವಿದ್ಯಾರ್ಥಿಗಳಿಗೆ ನಗೆಯ ವಿಷಯವಾಯಿತು. ಅಯ್ಯೋ, ಈ ಹಳ್ಳಿಯ ಹುಡುಗ ಸಿಟಿ I A S ಆಗ್ತಾ ಇದ್ದಾನಾ ಎಂದು ಕೆಲವರು ಅವನಿಗೆ ತಮಾಷೆ ಮಾಡುತ್ತಿದ್ದರು. ಆದರೂ ಅವನು ಯಾವತ್ತೂ ಮನಸ್ಸು ಬದಲಾಯಿಸಲಿಲ್ಲ. ಕಾಲೇಜು ಮುಗಿಸಿದ ಬಳಿಕ ಕಾರು ತೊಳೆಯುವ ಕೆಲಸ ಮಾಡಿ ಸ್ವಲ್ಪ ಸ್ವಲ್ಪ ಹಣ ಸೇರಿಸಿ ಕೋಚಿಂಗ್ ಕ್ಲಾಸ್ ಸೇರಿದ. ರಾತ್ರಿ ಹನ್ನೊಂದುವರೆಗೆ ಹೋಟೆಲ್ ಕ್ಲೀನರ್ ಆಗಿ ಕೆಲಸ ಮಾಡಿದ. ಅವನ ಕೈಯಲ್ಲಿ ಪುಸ್ತಕವಿದ್ದರೂ ಹೊತ್ತಿನಲ್ಲಿ ಅನ್ನವಿರಲಿಲ್ಲ. ಅವನ ಮೊದಲ ಪ್ರಯತ್ನದಲ್ಲಿ ಪೂರ ಸೋಲಾಯಿತು. ದ್ವಿತೀಯ ಪ್ರಯತ್ನ ಮತ್ತೆ ಫೇಲ್. ಮೂರನೇ ಪ್ರಯತ್ನದಲ್ಲಿ ಅವನು ಅಂತಿಮ ಪಟ್ಟಿ ಕೂಡ ತಲುಪಲಿಲ್ಲ. ಅವನ ಗೆಳೆಯರು ನೆನಪಿಸಿಕೊಂಡರು, ಇದು ನಿನಗೆ ಆಗಲ್ಲ ಶಿವ, ಹಳ್ಳಿಯವರ ಕನಸು ನಗರದಲ್ಲಿ ಕಣ್ಮರೆಯಾಗುತ್ತದೆ ಎಂದು ಹೇಳಿದರು. ಅವನ ಅಕ್ಕನ ಮದುವೆಗೆ ಹಣವಿಲ್ಲದೆ, ತಾಯಿಗೆ ಚಿಕಿತ್ಸೆಗೆ ಸಹಾಯ ಮಾಡಲಾಗದೆ ಅವನು ಓದನ್ನು ಬಿಟ್ಟು ಬಿಡುವ ಹಂತಕ್ಕೆ ಬಂದ. ಒಂದು ರಾತ್ರಿ ಊಟ ಮಾಡುವ ಸಮಯ, ತಾಯಿ ಹೇಳಿದ ಮಾತು, ನಿನ್ನ ಕನಸು ಸಣ್ಣದಲ್ಲ ಮಗ, ಅದನ್ನ ತೊರೆಯಬೇಡ. ನಿನ್ನ ಸೋಲಿಗೆ ಕಾರಣ ನಿನ್ನ ಹೋರಾಟವಲ್ಲ, ನಿನ್ನ ನೆಮ್ಮದಿಗೆ ಒಪ್ಪಿಕೊಳ್ಳುವ ಮನಸ್ಸು. ನೀನು ನಿನ್ನ ಹೋರಾಟವನ್ನು ಬಿಡಬೇಡ. ನೀನು ಇವತ್ತು ನಿನ್ನ ಮನಸ್ಸಿನ ನೆಮ್ಮದಿಯನ್ನು ನೋಡಿದರೆ ಭವಿಷ್ಯದಲ್ಲಿ ಕಷ್ಟ ಅನುಭವಿಸಬೇಕಾಗುತ್ತದೆ ಮಗ ಎಂದು ತಾಯಿ ಮಗನಿಗೆ ಪ್ರೀತಿಯಿಂದ ಹೇಳಿದಳು. ಈ ಮಾತು ಕೇಳಿ ಶಿವನಿಗೆ ಸಿಡಿಲು ಬಡಿದಂತಾಯಿತು. ಅದು ಆತನ ಜೀವನದ ಟರ್ನಿಂಗ್ ಪಾಯಿಂಟ್ ಆಗಿತ್ತು. ಆತನ ನಾಲ್ಕನೇ ಪ್ರಯತ್ನ. ಪ್ರತಿದಿನ ಹದಿನಾಲ್ಕು ಗಂಟೆ ಓದಿದ.
ಮೊಬೈಲ್, ಫ್ರೆಂಡ್ಸ್, ತಾಳ್ಮೆ ಎಲ್ಲವನ್ನೂ ಬಿಟ್ಟು ತನ್ನ ಗುರಿಯನ್ನು ಮುಟ್ಟಲು ಮತ್ತೆ ಪ್ರಯತ್ನಿಸಿದ. ಆತನು ತನ್ನ ಹಳೆಯ ದುಃಖಗಳನ್ನು ಹೆಮ್ಮೆಯಾಗಿ ಮನಸ್ಸಿನಲ್ಲಿ ಇಟ್ಟುಕೊಂಡ. ಅಂತಿಮವಾಗಿ ಯು ಪಿ ಎಸ್ ಸಿ ಫಲಿತಾಂಶ ಬಂತು. ಶಿವನು ನಲವತ್ತೇಳನೇ ರ್ಯಾಂಕ್ನಿಂದ ಪಾಸಾಗಿದ್ದ. ಅವನ ತಾಯಿ ಆ ದಿನ ಸಂತೋಷದ ಕಣ್ಣೀರನ್ನು ಹಾಕಿದಳು. ನನ್ನ ಕನಸು ನನಸು ಮಾಡಿದ ನನ್ನ ಪ್ರೀತಿಯ ಮಗ ಎಂದು ಶಿವನನ್ನು ತಬ್ಬಿಕೊಂಡಳು. ಮಾಡಿದ ಎಲ್ಲ ತ್ಯಾಗ, ಅಪಮಾನ, ಹಗಲು ರಾತ್ರಿ ಎನ್ನದೇ ಮಾಡಿದ ಹೋರಾಟ ಎಲ್ಲವೂ ಆ ಒಂದು ಕ್ಷಣದಲ್ಲಿ ಗೆಲುವಿನ ಹಾಸಿಗೆಯಿಂದ ಮುಚ್ಚಿಹೋಯಿತು. ಸ್ನೇಹಿತರೆ, ಶಿವನ ಕತೆ ಒಂದು ಹೆಸರು ಮಾತ್ರ. ನಮ್ಮ ಸುತ್ತಲೂ ಇಂಥ ಅನೇಕ ಶಿವರು ಇದ್ದಾರೆ. ಕೆಲವರು ಮನೆ ಪರಿಸ್ಥಿತಿಗೆ ಬಲಿಯಾಗುತ್ತಿದ್ದಾರೆ, ಇನ್ನು ಕೆಲವರು ಸೋಲಿಗೆ ಹೆದರುತ್ತಿದ್ದಾರೆ. ಆದರೆ ತಾಯಿ ಹೇಳಿದ ಮಾತು ನೆನಪಿಟ್ಟುಕೊಳ್ಳಿ, ಸೋಲಿಗೆ ಕಾರಣ ನಿನ್ನ ಪ್ರಯತ್ನವಲ್ಲ, ನಿನ್ನ ತ್ಯಾಗವಿಲ್ಲದ ಮನಸ್ಸು. ಜೀವನದಲ್ಲಿ ಎಷ್ಟು ಕಷ್ಟವಿದ್ದರೂ ಕನಸು ದೊಡ್ಡದಾಗಿದ್ದರೆ ಅದರ ಬೆನ್ನ ಹಿಂದೆ ನಿಲ್ಲಲು ಧೈರ್ಯವಿರಬೇಕು. ಸೋಲಿನಲ್ಲಿ ಸಹ ಕಲಿಕೆ ಇದೆ. ಗೆಲುವಿಗೆ ಬೇಕಾದ ಪೂರ್ವಭಾವಿ ಪಾಠವೇ ಸೋಲು. ಹೃದಯ ಪೂರ್ತಿಯಾಗಿ ಬಯಸಿದ ಕನಸು ಎಂದಿಗೂ ವಿಫಲವಾಗದು. ಸಮಯ ಹಿಡಿದುಕೊಂಡು ತಡವಾಗಿ ಬರಬಹುದು ಅಷ್ಟೇ, ಆದರೆ ಜಯ ನಿಮ್ಮದೇ. ಕೆಲವೊಮ್ಮೆ ಕೊನೆಯ ಹಂತದಲ್ಲೇ ಜಯ ಉದಯವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರೆಯಬೇಡಿ. ಧನ್ಯವಾದ ಸ್ನೇಹಿತರೆ.